ಸಪನಶಾಸ್ತ್ರಕ್ಕೆ ಸ್ವಾಗತ. ನಾವು ನಿದ್ರೆಯಲ್ಲಿದ್ದಾಗ ಕನಸುಗಳು ಬೀಳುವುದು ಸಹಜ. ಆ ಕನಸಿನಲ್ಲಿ ಸಣ್ಣ ಮಕ್ಕಳು ಎಂದರೆ ಗಂಡು ಮಕ್ಕಳಾಗಲಿ ಅಥವಾ ಹೆಣ್ಣು ಮಕ್ಕಳಾಗಲಿ ಯಾವುದೇ ಚಿಕ್ಕ ಮಕ್ಕಳನ್ನು ಕಂಡರೆ ಯಾವ ರೀತಿ ಶುಭ ಹಾಗೂ ಅಶುಭ ಫಲಗಳನ್ನು ಸಿಗುತ್ತದೆ ಎಂಬುದನ್ನು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ಶುಭ ಫಲದ ಕನಸು ಬಿದ್ದಾಗ ಯಾವ ರೀತಿ ಸ್ಥಿರವಾಗಿ ಉಳಿಯಬೇಕಾದರೆ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಹಾಗೂ ಅಶುಭ ಫಲದ ಕನಸನ್ನು ಬಿದ್ದಾಗ ಅದನ್ನು ಯಾವ ರೀತಿ ನಿವಾರಣೆ ಮಾಡಬೇಕೆಂಬುದನ್ನು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ನನ್ನ ಚಾನೆಲ್ Subscribe ಮಾಡಿ, ಲೈಕ್ ಕೊಡಿ. ಕೆಲವರು ಚಿಕ್ಕ ಮಕ್ಕಳನ್ನು ಕನಸಿನಲ್ಲಿ ಕಂಡರೆ ಇದು ಯಾವುದೋ ಪ್ರೇತದ ಬಾಧೆ ಎಂದು ಹೆದರಿಕೊಳ್ಳುತ್ತಾರೆ ಮತ್ತು ಕೆಲವರಲ್ಲಿ ಬೇರೆ ಬೇರೆ ರೀತಿಯ ಭಿನ್ನಾಭಿಪ್ರಾಯವಿರುತ್ತದೆ. ಆದರೆ ಅದು ವಾಸ್ತವಿಕವಾಗಿ ಹಾಗಿರುವುದಿಲ್ಲ. ಕನಸಿನಲ್ಲಿ ಗಂಡು ಮಕ್ಕಳನ್ನು ಕಂಡರೆ ಅದು ಮಹಾವಿಷ್ಣುವಿನ ಅವತಾರವೆಂದು ತಿಳಿಯಬೇಕು ಹಾಗೂ ಹೆಣ್ಣು ಮಕ್ಕಳನ್ನು ಕಂಡರೆ ಅದು ಮಹಾಲಕ್ಷ್ಮಿಯ ಅವತಾರವೆಂದು ತಿಳಿಯಬೇಕೆಂಬುದನ್ನು ಶಪನಶಾಸ್ತ್ರವು ತಿಳಿಸುತ್ತದೆ. ನಿಮ್ಮ ಕನಸಿನಲ್ಲಿ ಗಂಡು ಮಗುವು ತುಂಬ ಸಂತೋಷವಾಗಿ ಹಾಗೂ ಆಟವಾಡುತ್ತಿರುವ ಕನಸನ್ನು ಕಂಡರೆ ಅದು ತುಂಬ ಒಳ್ಳೆಯ ಕನಸು. ಮನಸ್ಸಿನಲ್ಲಿ ಯಾವುದೇ ಒಳ್ಳೆಯ ಆಸೆಗಳನ್ನು ಇಟ್ಟುಕೊಂಡರೆ ಆ ಆಸೆ ಈಡೇರುತ್ತದೆ ಎಂದು ಈ ಕನಸು ನಮಗೆ ತಿಳಿಸುತ್ತದೆ. ಹಾಗೂ ಸಂತಾನಕ್ಕಾಗಿ ಹಂಬಲಿಸುತ್ತಿದ್ದ ದಂಪತಿಗಳಿಗೆ ಇದು ಶುಭ ಸೂಚಕವಾಗಿರುತ್ತದೆ ಎಂದು ಶಪನಶಾಸ್ತ್ರವು ತಿಳಿಸುತ್ತದೆ. ಹಾಗೂ ಮನೆಯೊಳಗೆ ಧೈರ್ಯ ಹಾಗೂ ಅದೃಷ್ಟದ ಬೆಳವಣಿಗೆ ಇದು ಸೂಚಕವಾಗಿದೆ ಎಂದು ಇದು ತಿಳಿಸುತ್ತದೆ. ಅದೇ ರೀತಿ ಹೆಣ್ಣು ಮಗುವನ್ನು ಇದೇ ರೀತಿ ಕನಸಿನಲ್ಲಿ ನೋಡಿದಾಗ ನಿಮ್ಮ ಜೀವನ ಸಮಸ್ಯೆಗಳು ಪರಿಹಾರವಾಗಿ ಮುಂದೆ ಯಾವುದೇ ಕೆಲಸಕ್ಕೆ ನೀವು ಬಯಸುತ್ತೀರೋ ಆ ಕೆಲಸದಲ್ಲಿ ಜಯ ಸಾಧಿಸುತ್ತಾರೆಂದು ತಿಳಿಸುತ್ತದೆ. ಹಾಗೂ ಯಾರಾದರೂ ಗರ್ಭಿಣಿ ಸ್ತ್ರೀಯರು ಇಂಥ ಕನಸನ್ನು ನೋಡಿದರೆ ಅದು ಸುಲಭವಾಗಿ ಹೆರಿಗೆಯಾಗಿ ಮಗುವನ್ನು ಜನಿಸುತ್ತದೆ ಎಂದು ಶಪನಶಾಸ್ತ್ರವು ತಿಳಿಸುತ್ತದೆ. ಆದರೆ ಅದೇ ಕನಸಿನಲ್ಲಿ ಗಂಡು ಅಥವಾ ಹೆಣ್ಣು ಮಗುವು ಅಳುವಂಥ ಕನಸನ್ನು ನೋಡಿದರೆ ಅದು ತುಂಬ ಕೆಟ್ಟ ಕನಸು. ಮುಂದಿನ ಭವಿಷ್ಯದಲ್ಲಿ ಯಾವುದೋ ತೊಂದರೆಗಳಿಗೆ ನೀವು ಸಿಲುಕಿ ಹಾಕಿಕೊಳ್ಳುತ್ತೀರಿ ಮತ್ತು ನೀವು ಮಾಡುವಂಥ ಕೆಲಸವು ಅರ್ಧದಲ್ಲೇ ನಿಲ್ಲುತ್ತದೆ ಹಾಗೂ ಅದಕ್ಕೆ ಯಾವುದೇ ಒಂದು ತೊಂದರೆಗಳು ಅಡ್ಡಿಯಾಗುತ್ತದೆ ಎಂದು ಈ ಶಾಸ್ತ್ರವು ತಿಳಿಸುತ್ತದೆ. ನಲ್ಲಿ ಚಿಕ್ಕ ಮಗುವನ್ನು ತಾಯಿಯು ಎತ್ತಿಕೊಳ್ಳುವುದು ತುಂಬ ಒಳ್ಳೆಯ ಕನಸು. ಅಂಥ ಕನಸು ಶುಭ ಸೂಚಕದಂತೆ ಪರಿಣಮಿಸುತ್ತದೆ ಹಾಗೂ ಆ ಮಗುವಿಗೆ ಹಾಲುಣಿಸುವುದು ತುಂಬ ಅದೃಷ್ಟದ ಕನಸು ಎಂದು ನಾವು ತಿಳಿದುಕೊಳ್ಳಬೇಕು. ಇಂಥ ಕನಸನ್ನು ಕಂಡರೆ ಮನೆಯಲ್ಲಿ ಮಂಗಳ ಕಾರ್ಯಗಳು ಸುಲಭವಾಗಿ ಮುಂದುವರಿಯುತ್ತದೆ ಹಾಗೂ ಮದುವೆಯಾಗದ ನವವಿವಾಹಿತರಿಗೂ ಸಹ ಇದು ತುಂಬ ಶುಭ ಫಲವನ್ನು ಕೊಡುವ ಕನಸು ಎಂದು ತಿಳಿಸುತ್ತದೆ. ನಿಮ್ಮ ಕನಸಿನಲ್ಲಿ ಯಾವುದೇ ಗಂಡು ಮಗು ಅಥವಾ ಹೆಣ್ಣು ಮಗುವು ಯಾವುದಾದರೂ ಒಂದು ರೋಗ ಅಥವಾ ತೊಂದರೆಯಿಂದ ಬಳಲುತ್ತಿದ್ದಂತನ್ನು ಕನಸಿನಲ್ಲಿ ಕಂಡರೆ ಅದು ತುಂಬ ಕೆಟ್ಟ ಕನಸು ಎಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಅದರಿಂದ ನಿಮಗೆ ಮುಂದೆ ಯಾವುದಾದರೂ ಒಂದು ರೀತಿಯಲ್ಲಿ ತೊಂದರೆಗಳಾಗಬಹುದು ಮತ್ತು ನೀವು ಹಿಡಿದ ಕೆಲಸವು ಮಧ್ಯದಲ್ಲೇ ನಿಲ್ಲಬಹುದು ಅಥವಾ ಏನಾದರೂ ಯಾವುದಾದರೂ ಒಂದು ವಸ್ತುವಿನಿಂದ ನಿಮಗೆ ತೊಂದರೆಯಾಗಬಹುದು ಎಂದು ಮುಂದಿನ ಜೀವನವು ಕಷ್ಟಕರವಾಗುವುದೆಂದು ಸ್ವಪ್ನಶಾಸ್ತ್ರವು ಈ ಮೂಲಕ ತಿಳಿಸುತ್ತದೆ. ನಿಮ್ಮ ಕನಸಿನಲ್ಲಿ ಗಂಡು ಮಗುವೇ ಅಥವಾ ಹೆಣ್ಣು ಮಗುವೇ ಆಗಿರಲಿ, ಸಿಹಿಯ ವಸ್ತುಗಳನ್ನು ತಂದು ನಿಮ್ಮ ಬಳಿಯಲ್ಲಿ ಬಂದು ನಗುನಗುತ್ತಾ ಇರುವುದಾದರೆ ಅಂಥ ಕನಸು ತುಂಬ ಸಂತೋಷ ಹಾಗೂ ತೃಪ್ತಿದಾಯಕ ಕನಸಾಗಿದೆ. ಅದರಿಂದ ಮುಂದೆ ಹಿಡಿದ ಕೆಲಸಗಳೆಲ್ಲ ಯಾವುದೇ ತೊಂದರೆ ಇಲ್ಲದೆ ಆಗುವುದು. ಇದು ಶುಭ ಫಲವಾಗಿದ್ದು ಯಾವುದೇ ತೊಂದರೆ ಇಲ್ಲದೆ ಎಲ್ಲ ಕೆಲಸಗಳು ಹಾಗೂ ಮಂಗಳ ಕಾರ್ಯಗಳು ನೆರವೇರುವುದೆಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಜ್ಯೋತಿಷ್ ಶಾಸ್ತ್ರದ ಪ್ರಕಾರ ನೀವು ಒಂದು ವೇಳೆ ಗಂಡು ಮಗುವನ್ನು ಕನಸಿನಲ್ಲಿ ಕಂಡದ್ದೇ ಆದರೆ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ದೇವ ಮನೆ ದೇವರ ಮುಂದೆ ನಿಂತು ಇಪ್ಪತ್ತೊಂದು ಬಾರಿ ಓಂ ಮಹಾವಿಷ್ಣುವಾಯ ನಮಃ ಎಂಬ ಮಂತ್ರವನ್ನು ಪಠಿಸಿ, ಇದರಿಂದ ಶುಭ ಫಲ ದೊರೆಯುವುದು. ಅದೇ ರೀತಿ ಹೆಣ್ಣು ಮಗುವನ್ನು ಕನಸಿನಲ್ಲಿ ಕಂಡದ್ದೇ ಆದರೆ ನೀವು ಮನೆ ದೇವರ ಮುಂದೆ ನಿಂತು ಇಪ್ಪತ್ತೊಂದು ಬಾರಿ ಓಂ ಶ್ರೀ ಮಹಾಲಕ್ಷ್ಮ್ಯಾಯ ನಮಃ ಎಂಬ ಮಂತ್ರವನ್ನು ಪಠಿಸಿ, ಇದರಿಂದ ಶ್ರೇಯಸ್ಸು ನಿಮಗೆ ದೊರೆಯುವುದು. ಅದೇ ರೀತಿ ಅಶುಭ ಕನಸನ್ನು ಕಂಡರೆ, ಎಂದರೆ ಮಗು ಅಳುವುದು ಅಥವಾ ಯಾವುದೇ ರೋಗದ ಬಾಧೆಯಿಂದ ಬಳಲುವುದು, ಇಂಥ ಕನಸನ್ನು ಕಂಡರೆ ನೀವು ಮನೆ ದೇವರ ಮುಂದೆ ನಿಂತು ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಇಪ್ಪತ್ತೊಂದು ಬಾರಿ ಓಂ ಭಗವತೆ ವಾಸುದೇವಾಯ ನಮಃ ಎಂಬ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪಠಿಸಿ ಹಾಲು ಹಣ್ಣುಗಳನ್ನು ದಾನ ಮಾಡಿ, ಇದರಿಂದ ಶುಭ ಫಲ ದೊರೆಯುವುದೆಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ Subscribe ಮಾಡಿ, ಲೈಕ್ ಮಾಡಿ.